ಈ ಸಲ ಅಮೆರಿಕದಲ್ಲಿ ಚಳಿಗಾಲ ಹೇಗಿರುತ್ತೆ ಗೊತ್ತಾ? ಎಲ್ಲೆಲ್ಲಿ ಭಾರೀ ಹಿಮಪಾತ ಆಗಲಿದೆ, ಯಾವ ಭಾಗದಲ್ಲಿ ಅತಿ ಹೆಚ್ಚು ಶೀತಗಾಳಿಯು ಅಬ್ಬರಿಸಲಿದೆ? ಈಗಾಗಲೇ ನಲವತ್ತೊಂದು ದಿನಗಳನ್ನು ದಾಟಿರುವ ಅಮೆರಿಕ ಸರ್ಕಾರದ ಶಟ್ಡೌನ್ ಮುಗಿಸುವ ಮೊದಲ ಹೆಜ್ಜೆ ಶುರುವಾಗಿದೆ. ಇನ್ನು ಟ್ರಂಪ್ ಭಾಷಣವನ್ನ ಹೇಗೆಂದ್ರೆ ಹಾಗೆ ಎಡಿಟ್ ಮಾಡಿರುವ ಬಿಬಿಸಿಗೆ ಟ್ರಂಪ್ ಬೀಸಿರುವ ಚಾಟಿಯು ಹೇಗಿದೆ ಗೊತ್ತಾ? H one B ವೀಸಾ ವಿಚಾರದಲ್ಲಿ ಅಮೆರಿಕ ಸಿಕ್ಕಾಪಟ್ಟೆ ಟೈಟ್ ಆಗ್ತಿದ್ರೆ ಚೀನಾದ K-ವೀಸಾ ತಂದು ಪೈಪೋಟಿಗೆ ಇಳಿದಿದೆ. ಜಗತ್ತಿನಲ್ಲಿ ಇಷ್ಟೆಲ್ಲ ಆಗ್ತಿರುವಾಗ ಗ್ಯಾಂಗ್ಸ್ಟರ್ಗಳು ಆಕ್ಟಿವ್ ಆಗಿದ್ದಾರೆ. ಭಾರತದ ಇಬ್ಬರು ಗ್ಯಾಂಗ್ಸ್ಟರ್ಗಳನ್ನ ಅಮೆರಿಕ ಮತ್ತು ಜಾರ್ಜಿಯಾದಲ್ಲಿ ಬಂಧಿಸಲಾಗಿದೆ. ಈ ಎಲ್ಲ ಸುದ್ದಿಗಳ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಸುವ ಪ್ರಯತ್ನ ಇಲ್ಲಿದೆ. ಇದು Vijay Karnataka International ಚಾನೆಲ್ನ ಜಗತ್ತು ಈ ಹೊತ್ತು ಈ ಸುದ್ದಿ ಸಂಗ್ರಹಕ್ಕೆ ಸ್ವಾಗತ. ನಾನು ಶಂಕರ್ನಾಗ್ ಹೆತ್ತು. ಯುಎಸ್ನಲ್ಲಿ ಉತ್ತರ ಭಾಗದಲ್ಲಿ ಹಿಮಮಳೆ. ಈ ಬಾರಿ ಭಾರೀ ಶೀತ, ಹಿಮದ ಆಟ. ಅಮೆರಿಕದಲ್ಲಿ ಈ ಬಾರಿಯ ಚಳಿಗಾಲವು ಮೈ ನಡುಗುವಷ್ಟು ಅಷ್ಟೇ ಅಲ್ಲ, ರಕ್ತ ಹೆಪ್ಪುಗಟ್ಟುವಷ್ಟು ತಣ್ಣನೆಯ ಅನುಭವ ಕೊಡಲಿದೆ. ಹಾಗೆ ಮಂಜು, ಹಿಮ ಸುರಿಯುವ ಪ್ರಮಾಣವು ಭಾರೀ ಪ್ರಮಾಣದಲ್ಲಿ ಏರಿಕೆಯಾಗಲಿದೆ. ನವೆಂಬರ್ ಕೊನೆಯಾಗುತ್ತಿದ್ದಂತೆ ಕ್ರಿಸ್ಮಸ್ಗೆ ಅಮೆರಿಕ ಸಜ್ಜಾಗುತ್ತಿದ್ದಂತೆ ಹಿಮಪಾತವು ಜೋರಾಗಲಿದೆ ಎಂದು ಹವಾಮಾನ ತಜ್ಞರು ಮುನ್ಸೂಚನೆ ಕೊಟ್ಟಿದ್ದಾರೆ. National Oceanic and Atmospheric Administration N O A A ಹವಾಮಾನ ಮುನ್ಸೂಚನೆ ಕೇಂದ್ರವು ಅಮೆರಿಕದಲ್ಲಿ ಎಲ್ಲೆಲ್ಲಿ ಮೊದಲು ಹಿಮ ಸುರಿಯಲಿದೆ ಅನ್ನೋ ಮಾಹಿತಿಯನ್ನು ಕೊಟ್ಟಿದೆ. ನ್ಯೂಯಾರ್ಕ್ನ ಬಫೆಲೋ, ಮಿನೆಸೋಟಾದ ಮಿನ್ನೆಪೋಲಿಸ್, ನಾರ್ತ್ ಡಕೋಟಾದ ಬಿಸ್ಮಾರ್ಕ್, ಅಲೆಸ್ಕಾದ ಅಂಕೋರೇಜ್ನಲ್ಲಿ ಈ ಬಾರಿ ಬಹಳ ಬೇಗ ಹಿಮಮಳೆಯಾಗಲಿದೆ. ದಕ್ಷಿಣ ಭಾಗದಲ್ಲಿರುವ ಡಲ್ಲಸ್, ಅಟ್ಲಾಂಟಾ ಹಾಗೂ ಬರ್ಮಿಂಗ್ಹ್ಯಾಮ್ನಲ್ಲಿ ಡಿಸೆಂಬರ್ವರೆಗೂ ಕಡಿಮೆ ಪ್ರಮಾಣದಲ್ಲಿ ಹಿಮ ಸುರಿಯಲಿದೆ. ಅಮೆರಿಕದಲ್ಲಿ ಈಗ ತಾಪಮಾನವು ದಿನದಿಂದ ದಿನಕ್ಕೆ ಇಳಿಯುತ್ತಿದೆ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಚಳಿಗಾಲದ ಮೊದಲ ಹಿಮಪಾತಕ್ಕಾಗಿ ಅಮೆರಿಕದಾದ್ಯಂತ ಉತ್ಸಾಹವು ಹೆಚ್ಚುತ್ತಿದೆ. ಎನ್ ಡಬ್ಲ್ಯೂ ಎಸ್ ಮತ್ತು ಎನ್ ಒ ಎ ಎ ಇತ್ತೀಚಿನ ಮುನ್ಸೂಚನೆಗಳ ಪ್ರಕಾರ ಈ ವರ್ಷ ಉತ್ತರ ಭಾಗದಲ್ಲಿ ವಾಡಿಕೆಗಿಂತ ಬೇಗ ಹಿಮ ಬೀಳುವ ಸಾಧ್ಯತೆ ಇದೆ. ಈ ಬಾರಿ ಉತ್ತರದಲ್ಲಿ ಹೆಚ್ಚಿನ ಹಿಮ ಸುರಿದರೆ ದಕ್ಷಿಣದ ರಾಜ್ಯಗಳು ಬಹುತೇಕ ಒಣಗಿದ ವಾತಾವರಣದಂತೆ ಉಳಿಯುವ ಮುನ್ಸೂಚನೆ ಸಿಕ್ಕಿದೆ. ಒಟ್ಟಿನಲ್ಲಿ ಈ ಬಾರಿ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತ ಆರರವರೆಗೂ ಇತ್ತೀಚಿನ ವರ್ಷಗಳಿಗಿಂತ ಹೆಚ್ಚು ಶೀತ ಮತ್ತು ಹಿಮದಿಂದ ಆವೃತ ಆಗಲಿದೆ. ವಿಶೇಷವಾಗಿ ಮಿಡ್ವೆಸ್ಟ್ ಮತ್ತು ಈಶಾನ್ಯದಲ್ಲಿ ಚಳಿಯು ಜೋರಾಗಲಿದೆ. ನಲವತ್ತೊಂದು ದಿನಗಳ ನಂತರ ಸದಸ್ಯರ ಮತದಾನ. ಶೀಘ್ರದಲ್ಲಿ ಯುಎಸ್ ಸರ್ಕಾರ ಪುನರಾರಂಭ. ಅಮೆರಿಕದ ಸರ್ಕಾರ ಶಟ್ಡೌನ್ ಆಗಿ ಈಗಾಗಲೇ ನಲವತ್ತೊಂದು ದಿನಗಳು ಕಳೆದು ಹೋಗಿವೆ. ಇದರಿಂದಾಗಿ ಸರ್ಕಾರದ ಇಲಾಖೆಗಳು, ಜನಸಾಮಾನ್ಯರ ಕೆಲಸಗಳು, ವಿಮಾನ ಹಾರಾಟ, ಸಿಬ್ಬಂದಿಯ ಸಂಬಳ ಸೇರಿದಂತೆ ಎಲ್ಲದರ ಮೇಲೂ ಪರಿಣಾಮ ಬೀರಿದೆ. ಸರ್ಕಾರದ ಕಾರ್ಯಾಚರಣೆ ಸ್ಥಗಿತ ಆಗಿರೋದು ಹೀಗೆ ಮುಂದುವರಿದರೆ ಪರಿಸ್ಥಿತಿಯು ಮತ್ತಷ್ಟು ಬಿಗಡಾಯಿಸಲಿದೆ. ಈ ಬಗ್ಗೆ ಎಚ್ಚೆತ್ತಿರುವ ಸಂಸದರು, ಜನಪ್ರತಿನಿಧಿಗಳು ಶಟ್ಡೌನ್ ಕೊನೆಗೊಳಿಸುವಕ್ಕೆ ಒಂದು ಹೆಜ್ಜೆ ಮುಂದಿಟ್ಟಿದ್ದಾರೆ. ಸರ್ಕಾರವನ್ನು ಮತ್ತೆ ಆರಂಭಿಸೋಕೆ ಸೆನೆಟ್ ಸೋಮವಾರ ಶಾಸನವನ್ನು ಅಂಗೀಕರಿಸಿದೆ.
ಅಮೆರಿಕದ ಇತಿಹಾಸದಲ್ಲೇ ಅತಿ ದೀರ್ಘವಾದ ಶಟ್ಡೌನ್ ಕೊನೆಯಾಗುವ ಬಗ್ಗೆ ಈ ಬೆಳವಣಿಗೆಯು ಭರವಸೆಯನ್ನ ಮೂಡಿಸಿದೆ. ತಮ್ಮದೇ ಪಕ್ಷದಿಂದ ತೀವ್ರ ಟೀಕೆ ವ್ಯಕ್ತವಾಗಿದ್ದರೂ ಡೆಮೊಕ್ರಾಟಿಕ್ಗಳು ರಿಪಬ್ಲಿಕನ್ನರೊಂದಿಗೆ ಒಪ್ಪಂದ ಮಾಡಿಕೊಂಡು ಅದನ್ನು ಅಂಗೀಕರಿಸಿದರು. ಸೆಪ್ಟೆಂಬರಿಂದ ವಿರಾಮದಲ್ಲಿದ್ದ ಹೌಸ್ನ ಸದಸ್ಯರು ಶಾಸನದ ಮೇಲೆ ಮತ ಚಲಾಯಿಸಲು ವಾಷಿಂಗ್ಟನ್ಗೆ ಹೋಗಲಿದ್ದಾರೆ. ಅದರಿಂದ ನಲವತ್ತೊಂದು ದಿನಗಳ ಈ ಸ್ಥಗಿತವು ಇನ್ನು ಕೆಲವು ದಿನಗಳವರೆಗೆ ಮುಂದುವರಿಯಬಹುದು. ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಈ ಮಸೂದೆಗೆ ಬೆಂಬಲ ಸೂಚಿಸಿದ್ದು, ನಾವು ನಮ್ಮ ದೇಶವನ್ನು ಅತಿ ಶೀಘ್ರದಲ್ಲೇ ಕಾರ್ಯಾಚರಣೆಗೆ ಓಪನ್ ಮಾಡಲಿದ್ದೇವೆ ಎಂದಿದ್ದಾರೆ. ಜನವರಿ ಒಂದರಂದು ಹೆಲ್ತ್ ಕೇರ್ ಟ್ಯಾಕ್ಸ್ ಕ್ರೆಡಿಟ್ಸ್ ಮುಕ್ತಾಯಗೊಳ್ಳಲು ಅದನ್ನು ವಿಸ್ತರಿಸಲು ರಿಪಬ್ಲಿಕನ್ನರು ತಮ್ಮೊಂದಿಗೆ ಮಾತುಕತೆ ನಡೆಸಬೇಕೆಂದು ಡೆಮೊಕ್ರಾಟ್ಗಳು ಬೇಡಿಕೆ ಇಟ್ಟಿದ್ದರಿಂದ ಆರು ವಾರಗಳಿಂದ ಬಿಕ್ಕಟ್ಟು ಸೃಷ್ಟಿಯಾಗಿದೆ. ಅಂತಿಮವಾಗಿ ಸೆನೆಟ್ನಲ್ಲಿ ಅರವತ್ತರಿಂದ ನಲವತ್ತು ಮತಗಳ ಮೂಲಕ ಬಿಕ್ಕಟ್ಟನ್ನು ಭೇದಿಸಲಾಗಿದೆ. ರಿಪಬ್ಲಿಕನ್ನರು ಮಾತುಕತೆ ನಡೆಸಲೇ ಇಲ್ಲ. ಸರ್ಕಾರ ಬಂದಾಗಿರುವುದರಿಂದ ಆಹಾರದ ನೆರವು ವಿಳಂಬವಾಗಿದೆ. ವಿಮಾನ ನಿಲ್ದಾಣದಲ್ಲಿ ವಿಮಾನದ ಹಾರಾಟಗಳು ವಿಳಂಬವಾಗುತ್ತಿವೆ. ಸರ್ಕಾರದ ಲಕ್ಷಾಂತರ ನೌಕರರಿಗೆ ಸಂಬಳ ಬಿಡುಗಡೆಯಾಗಿಲ್ಲ. ಈ ಎಲ್ಲದರ ಹಿನ್ನೆಲೆಯಲ್ಲಿ ಐದು ಮಂದಿ ಮಿತವಾದಿ ಡೆಮೊಕ್ರಾಟ್ಗಳು ಅಂತಿಮವಾಗಿ ತಮ್ಮ ಮತಗಳನ್ನು ಬದಲಾಯಿಸಿದರು. ಅಮೆರಿಕದಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಪ್ರಯಾಣ ಮಾಡುವುದು ವಿಳಂಬವಾಗುತ್ತಿತ್ತು. ಜನಪ್ರತಿನಿಧಿಗಳು ಮತ ಚಲಾಯಿಸಲು ಆದಷ್ಟು ಬೇಗವೇ ವಾಷಿಂಗ್ಟನ್ಗೆ ಹೊರಡುವಂತೆ ಸ್ಪೀಕರ್ ಮೈಕ್ ಜಾನ್ಸನ್ ಸೂಚಿಸಿದ್ದಾರೆ. ಆದರೆ ಅಧಿಕೃತ ಸೂಚನೆ ಪ್ರಕಾರ ಸದಸ್ಯರು ಬಹಳ ಬೇಗ ಅಂದ್ರೂ ಮತ ಚಲಾಯಿಸಲು ಬುಧವಾರ ಮಧ್ಯಾಹ್ನ ಆಗಲಿದೆ. ಒಟ್ಟಿನಲ್ಲಿ ದೇಶದ ಈ ಸುದೀರ್ಘ ದುಸ್ವಪ್ನವು ಅಂತಿಮವಾಗಿ ಕೊನೆಗೊಳ್ಳುವಂತೆ ಕಾಣುತ್ತಿದೆ ಎಂದು ಜಾನ್ಸನ್ ಹೇಳಿದ್ದಾರೆ. ಸೆಪ್ಟೆಂಬರ್ ಮಧ್ಯದಿಂದ ಸದನದ ಕಲಾಪಗಳು ಕೂಡ ನಡೆದಿಲ್ಲ. ಡೊನಾಲ್ಡ್ ಟ್ರಂಪ್ ಭಾಷಣ ತಿರುಚಿದ ಬಿಬಿಸಿ. ಬಿಬಿಸಿ ನ್ಯೂಸ್ನ ಮುಖ್ಯಸ್ಥರು ರಾಜೀನಾಮೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಬಗ್ಗೆ ಬ್ರಿಟನ್ನ ರಾಷ್ಟ್ರೀಯ ಪ್ರಸಾರ ಸಂಸ್ಥೆ ಬಿಬಿಸಿ ಪ್ರಸಾರ ಮಾಡಿದ ಡಾಕ್ಯುಮೆಂಟರಿಯಲ್ಲಿ ಭಾಷಣವನ್ನ ಎಡಿಟ್ ಮಾಡಿದ ರೀತಿಯು ವಿವಾದಕ್ಕೆ ಕಾರಣವಾಗಿದೆ. ಅದರ ಬಗ್ಗೆ ಸರಿಯಾದ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಒಂದು ಬಿಲಿಯನ್ ಡಾಲರ್ ಮೊತ್ತದ ಕಾನೂನು ಕ್ರಮವನ್ನು ಜರುಗಿಸುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಟ್ರಂಪ್ ರವರ ಅಟಾರ್ನಿಯಿಂದ ನೋಟಿಸ್ ತಲುಪುತ್ತಿದ್ದಂತೆ ಬಿಬಿಸಿಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಇದರ ಪರಿಣಾಮ ಬಿಬಿಸಿಯ ಕಾರ್ಯನಿರ್ವಾಹಕ ಮತ್ತು ವಾರ್ತಾ ಮುಖ್ಯಸ್ಥರು ರಾಜೀನಾಮೆಗೆ ಕಾರಣವಾಗಿದೆ. ಹಾಗೆಯೇ ಬಿಬಿಸಿ ಅಧ್ಯಕ್ಷ ಸಮೀರ್ ಶಾ ಸೋಮವಾರ ತಪ್ಪು ತಿಳುವಳಿಕೆಯ ದೋಷಕ್ಕೆ ಕ್ಷಮೆ ಯಾಚಿಸಿದ್ದಾರೆ. ಬಿಬಿಸಿಯ ಡೈರೆಕ್ಟರ್ ಜನರಲ್ ಟಿಮ್ ಡೀವಿ ಮತ್ತು ವಾರ್ತಾ ಮುಖ್ಯಸ್ಥೆ ಡೆಬೋರಾ ಟರ್ನಸ್ ರವರು ಭಾನುವಾರವೇ ರಾಜೀನಾಮೆ ನೀಡಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರ ಜನವರಿ ಆರರಂದು ವಾಷಿಂಗ್ಟನ್ನಲ್ಲಿ ಟ್ರಂಪ್ ಬೆಂಬಲಿಗರು ಕ್ಯಾಪಿಟಲ್ ಮೇಲೆ ದಾಳಿ ಮಾಡುವ ಮೊದಲು ಟ್ರಂಪ್ ನೀಡಿದ್ದ ಭಾಷಣವನ್ನು ಅಪಾರ್ಥ ಬರುವಂತೆ ಎಡಿಟ್ ಮಾಡಿ ಬಳಸಿಕೊಳ್ಳಲಾಗಿದೆ ಎಂದು ಆರೋಪಿಸಲಾಗಿದೆ. ಜಗತ್ತಿನ ಪ್ರತಿಭೆಗಳ ಸೆಳೆಯುತ್ತಿದೆ ಚೀನಾ.
H ಒನ್ ಬಿಗೆ ಪರ್ಯಾಯ ಚೀನಾದ K-ವೀಸಾ. ಚೀನಾದಲ್ಲಿ ನೂರ ನಲವತ್ತು ಕೋಟಿಗೂ ಹೆಚ್ಚು ಜನಸಂಖ್ಯೆ ಇದೆ. ಆದರೆ ಇಡೀ ದೇಶದಲ್ಲಿರುವ ವಿದೇಶಿ ಕೆಲಸಗಾರರ ಸಂಖ್ಯೆ ಅಂದಾಜು ಏಳು ಲಕ್ಷದ ಹನ್ನೊಂದು ಸಾವಿರ ಮಾತ್ರ. ಈಗ ಚೀನಾ ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿನ ಜಾಗತಿಕ ಪ್ರತಿಭೆಗಳನ್ನು ತಮ್ಮತ್ತ ಸೆಳೆಯುವ ಪ್ರಯತ್ನಕ್ಕೆ ಮುಂದಾಗಿದೆ. ಅಮೆರಿಕದಲ್ಲಿ ಡೊನಾಲ್ಡ್ ಟ್ರಂಪ್ ಆಡಳಿತವು H ಒನ್ ಬಿ ವೀಸಾ ಶುಲ್ಕವನ್ನು ದೊಡ್ಡ ಮೊತ್ತಕ್ಕೆ ಹೆಚ್ಚಿಸಿರುವುದು ಚೀನಾಗೆ ವರವಾಗಿ ಪರಿಣಮಿಸಿದೆ. ಭಾರತ ಸೇರಿದಂತೆ ಜಗತ್ತಿನ ಬೇರೆ ಬೇರೆ ಭಾಗದ ಅಪ್ರತಿಮ ಪ್ರತಿಭೆಗಳಿಗೆ ಸುಲಭವಾಗಿ ಗಾಳ ಹಾಕಿ ಚೀನಾಗೆ ಕರೆಸಿಕೊಳ್ಳಲು K-ವೀಸಾ ಶುರು ಮಾಡಿದೆ. ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಕೆಲಸ ಮಾಡುವವರ ಕನಸನ್ನ ಬೀಜಿಂಗ್ನ ಹೊಸ K-ವೀಸಾ ಕಾರ್ಯಕ್ರಮವು ನನಸಾಗಿಸುವ ಸಾಧ್ಯತೆ ಇದೆ. ಕಳೆದ ತಿಂಗಳು ಪ್ರಾರಂಭಿಸಲಾದ ಈ K-ವೀಸಾ ಕಾರ್ಯಕ್ರಮವು ಅತ್ಯಾಧುನಿಕ ತಂತ್ರಜ್ಞಾನದ ಸ್ಪರ್ಧೆಯಲ್ಲಿ ಅಮೆರಿಕವನ್ನ ಹಿಂದಿಕ್ಕಲು ಚೀನಾ ಮಾಡುತ್ತಿರುವ ದೊಡ್ಡ ಪ್ರಯತ್ನದ ಭಾಗವಾಗಿದೆ. ಈಗ H ಒನ್ ಬಿ ವೀಸಾದಲ್ಲಿ ಅನಿಶ್ಚಿತತೆ ಎದುರಾಗಿರುವುದರಿಂದ ಚೀನಾದ K-ವೀಸಾವನ್ನ ಅಮೆರಿಕದ H ಒನ್ ಬಿಗೆ ಸಮನಾಗಿ ನೋಡಲಾಗ್ತಿದೆ. ಇನ್ನು K-ವೀಸಾದ ಸ್ಪೆಷಾಲಿಟಿ ಏನಂದ್ರೆ, ಜಾಬ್ ಆಫರ್ ಇಲ್ಲದೆಯೂ ನೀವು ಚೀನಾಗೆ ಪ್ರವೇಶ ಪಡೆಯಬಹುದು. ಶೈಕ್ಷಣಿಕ ಅರ್ಹತೆ, ಟ್ಯಾಲೆಂಟ್ ಅಥವಾ ಕೆಲಸದ ಅನುಭವ ಇದ್ರೆ ಸಾಕು. ಅಮೆರಿಕದಲ್ಲಿ ಓದುತ್ತಿರುವ ವಿದೇಶಿ ವಿದ್ಯಾರ್ಥಿಗಳಿಗೂ ಇದು ಒಂದು ಅತ್ಯುತ್ತಮ ಅವಕಾಶದಂತೆ ತೋರುತ್ತಿದೆ. ಎಐ, ಸೆಮಿಕಂಡಕ್ಟರ್ ಹಾಗೂ ರೋಬೋಟಿಕ್ಸ್ನಂತಹ ಕ್ಷೇತ್ರಗಳಲ್ಲಿ ಸಂಶೋಧನೆ, ಅಭಿವೃದ್ಧಿಗೆ ಚೀನಾ ದೊಡ್ಡ ಪ್ರಮಾಣದಲ್ಲಿ ಸರ್ಕಾರಿ ಸಬ್ಸಿಡಿಗಳನ್ನು ಕೊಡುತ್ತಿದೆ. ಹೊರನಾಡಿನ ಪ್ರತಿಭೆಗಳನ್ನು ಈ ಕ್ಷೇತ್ರಗಳಲ್ಲಿ ಬಳಸಿಕೊಂಡು ಸುಧಾರಿತ ತಂತ್ರಜ್ಞಾನದಲ್ಲಿ ಜಾಗತಿಕ ನಾಯಕತ್ವ ಪಡೆಯೋದೇ ಚೀನಾದ ಪ್ಲಾನ್. ಅಮೆರಿಕ ವಲಸೆ ಮತ್ತು ವೀಸಾ ನೀತಿಗಳಲ್ಲಿ ಬದಲಾವಣೆ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ರೆ ಚೀನಾ ಅದನ್ನೇ ಬಂಡವಾಳ ಮಾಡಿಕೊಂಡು K-ವೀಸಾ ಹೊರತಂದಿದೆ. ಭಾರತದ ಗ್ಯಾಂಗ್ಸ್ಟರ್ಸ್ ಯುಎಸ್ನಲ್ಲಿ ಅರೆಸ್ಟ್, ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ ಜೊತೆ ನಂಟು. ವಿದೇಶಿ ನೆಲದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಅಪರಾಧಿಗಳ ಮೇಲೆ ಕಣ್ಣಿಟ್ಟಿರುವ ಭಾರತೀಯ ಭದ್ರತಾ ಏಜೆನ್ಸಿಗಳು ಮಹತ್ವದ ಯಶಸ್ಸನ್ನು ಸಾಧಿಸಿವೆ. ಮೋಸ್ಟ್ ವಾಂಟೆಡ್ ಗ್ಯಾಂಗ್ಸ್ಟರ್ಗಳಾದ ವೆಂಕಟೇಶ್ ಗಾರ್ಗ್ ಮತ್ತು ಬಾನು ರಾಣನನ್ನ ಅಮೆರಿಕ ಮತ್ತು ಜಾರ್ಜಿಯಾದಲ್ಲಿ ಬಂಧಿಸಲಾಗಿದೆ. ಮೊದಲ ಅಪರಾಧಿ ವೆಂಕಟೇಶ್ ಗಾರ್ಗ್ನನ್ನ ಜಾರ್ಜಿಯಾದ ಟೆಬಿಸಿಲಿಯಲ್ಲಿ ಬಂಧಿಸಲಾಗಿದೆ. ಈತ ಯುಕೆ ಮೂಲದ ಕಪಿಲ್ ಸಾಂಗ್ವನ್ ಅಲಿಯಸ್ ನಂದು ನೇತೃತ್ವದ ಗ್ಯಾಂಗ್ ಜೊತೆ ನಂಟು ಹೊಂದಿದ್ದಾನೆ. ಗುರುಗ್ರಾಮದಲ್ಲಿ ನಡೆದ ಬಿಎಸ್ಪಿ ನಾಯಕನ ಹೈ ಪ್ರೊಫೈಲ್ ಕೊಲೆ ಸೇರಿದಂತೆ ಹತ್ತಕ್ಕೂ ಹೆಚ್ಚು ಕ್ರಿಮಿನಲ್ ಪ್ರಕರಣಗಳಲ್ಲಿ ಗಾರ್ಗ್ ಬೇಕಾಗಿದ್ದವನು. ಹರಿಯಾಣದ ನಾರಾಯಣಗಢದ ನಿವಾಸಿಯಾದ ಗಾರ್ಗ್ ಜಾರ್ಜಿಯಾದಲ್ಲಿ ವಾಸವಾಗಿದ್ದ. ಅಲ್ಲಿಂದಲೇ ಕಾಂಟ್ರಾಕ್ಟ್ ಹತ್ಯೆಗಳನ್ನು ನಡೆಸಲು ಹರಿಯಾಣ, ರಾಜಸ್ಥಾನ, ದಿಲ್ಲಿ ಮತ್ತು ಇತರ ರಾಜ್ಯಗಳ ಯುವಕರನ್ನ ನೇಮಕ ಮಾಡುತ್ತಿದ್ದ. ಗಾರ್ಗ್ನನ್ನ ಕರೆತರೋಕೆ ಈಗಾಗಲೇ ದಿಲ್ಲಿ ಮತ್ತು ಹರಿಯಾಣದ ಪೊಲೀಸರು ಜಾರ್ಜಿಯಾ ತಲುಪಿದ್ದಾರೆ. ಇನ್ನು ಬಾನು ರಾಣನನ್ನ ಅಮೆರಿಕದಲ್ಲಿ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿದೆ. ರಾಣಾ ಕುಖ್ಯಾತ ಲಾರೆನ್ಸ್ ಬಿಷ್ಣೋಯ್ ಗ್ಯಾಂಗ್ ಜೊತೆಗೆ ಸಂಬಂಧ ಹೊಂದಿದ್ದಾನೆ. ಪಂಜಾಬ್ನಿಂದ ಅಪರಾಧ ಕೃತ್ಯಗಳನ್ನು ಶುರು ಮಾಡಿದ ಬಿಷ್ಣೋಯ್ ಈಗ ನೂರಾರು ಸಹಚರರ ಬೃಹತ್ ಜಾಲವನ್ನು ಕಟ್ಟಿಕೊಂಡು ಭಾರತ ಮತ್ತು ವಿದೇಶಗಳಲ್ಲಿ ಕೊಲೆ ಮತ್ತು ಸುಲಿಗೆ ಸೇರಿದಂತೆ ಹೇಯ ಕೃತ್ಯಗಳನ್ನು ನಡೆಸುತ್ತಿದ್ದಾನೆ. ಬಾನು ರಾಣಾ ಅಪರಾಧದ ಜಾಲವು ಹರಿಯಾಣ, ಪಂಜಾಬ್ ಮತ್ತು ದಿಲ್ಲಿಯಲ್ಲಿ ಆಳವಾಗಿ ಬೇರೂರಿದೆ ಎಂದು ಪೊಲೀಸರ ತನಿಖೆಯಿಂದ ತಿಳಿದು ಬಂದಿದೆ.
ಲಾರೆನ್ಸ್ ಬಿಷ್ಣೋಯ್ ಸೆರೆಮನೆಯಿಂದಲೇ ತನ್ನ ಸಿಂಡಿಕೇಟ್ ಅನ್ನು ಆಕ್ಟಿವ್ ಇಟ್ಟಿದ್ದು ಹಲವು ಅಪರಾಧ ಕೃತ್ಯಗಳನ್ನು ನಡೆಸಿರುವುದು ಗೊತ್ತಾಗಿದೆ. ಈಗ ಬಂಧಿತರಾಗಿರುವ ಈ ಇಬ್ಬರು ಗ್ಯಾಂಗ್ಸ್ಟರ್ಗಳನ್ನು ಕಾನೂನು ಪ್ರಕ್ರಿಯೆಗಳ ಮೂಲಕ ಭಾರತಕ್ಕೆ ಕರೆತರುವುದು ಸವಾಲಿನ ಕೆಲಸವಾಗಿದೆ. ಇದು ಈ ಹೊತ್ತಿನ ಜಗತ್ತಿನ ಸುದ್ದಿಗಳು. ಅಮೆರಿಕ ವೀಸಾ ಮತ್ತು ವಲಸೆಗೆ ಸಂಬಂಧಿಸಿದ ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ನೋಡ್ತೀರಿ Vijay Karnataka International ಚಾನಲ್. ಇನ್ನು ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ, ಹಾಗೆ ಸ್ನೇಹಿತರಿಗೂ ವಿಡಿಯೋ ಶೇರ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.